ಎ ರಾಜ ತಮಿಳುನಾಡಿನಿಂದ ಗೆದ್ದು ಪಾರ್ಲಿಮೆಂಟಿಗೆ ಹೋಗಿರುವ ಸಂಸದ, ಡಿ ಎಂ ಕೆ ಸಂಸದ A Raja two G scam accused, basically ಆರೋಪಿ. ಈ ಹಿಂದೆ ಇತ್ತೀಚೆಗೆ ಸುದ್ದಿಯಾಗಿದ್ದು ಆ ಉದಯನಿಧಿ ಸ್ಟಾಲಿನ್ ಮಾಡಿದ ಭಾಷಣದ ಪ್ರತಿಕ್ರಿಯೆಯ ರೂಪದಲ್ಲಿ. ನೀವು ಹೇಳುವ ಜೈ ಶ್ರೀರಾಮ್ ಅಂದರೆ ಛೀ, ಇಡಿಯಟ್ಸ್, ಎ ರಾಜ ಮಾತಿದು.
ராமாயணம். அப்ப நாலு பேரா சன்ன அண்ணன் தம்பி பிறந்து ஒரு குறவரை ஒரு வேட்டுவரை இன்னொரு சகோதரனாக, ஒரு குரங்கை இன்னொரு சகோதரனாக, இன்னொரு குரங்கை ஆறாவது சகோதரனாக ஏற்றுக்கொண்ட ராமாயணத்துக்கு பேர் தான் மனித நல்லிணக்கம் என்று சொன்னால் நீ சொல்ற ஜெய் ஸ்ரீராம் சி இடியட்.
ಒಂದ್ಸಲ ಇವ್ರು ಮನೆಗೆ ಹೋಗಿ ನೋಡ್ಬೇಕು, ಹೊಟ್ಟೆಗೆ ಏನು ತಿಂತಾರೆ ಅಂತ ಚೆಕ್ ಮಾಡ್ಬೇಕಲ್ಲ ಒಂದ್ಸಲ, ಎಂಥ ಮಾತುಗಳೆಲ್ಲ ಬರ್ತವೆ ಅಂತ.
முதல் பாயிண்ட், இந்தியா ஒரு நாடல்ல. நல்லா புரிஞ்சுங்க, இந்தியா எப்போதும் ஒரு நாடல்ல. ஒரே நாடுனா ஒரே மொழி, ஒரே பண்பாடு, ஒரே கலாச்சாரம் இருந்தால் ஒரு நாடு. இந்தியா நாடல்ல, இந்தியா துணைக்கண்டம், சப்கான்டினென்ட். என்ன காரணம்? இங்க தமிழ் ஒரு தேசம், ஒரு நாடு. மலையாளம் ஒரு மொழி, ஒரு தேசம், ஒரு நாடு. ஒரியா ஒரு தேசம், ஒரு மொழி, ஒரு நாடு. அப்ப இத்தனை தேசிய இனங்களையும் சேர்த்தால் India. So India is not a country, it is a subcontinent. இங்க பல்வேறு பழக்க வழக்கங்கள், பண்பாடு உண்டு. தமிழ்நாட்டுக்கு வந்தா ஒரு பண்பாடு, கேரளாவுக்கு வந்தா ஒரு பண்பாடு.
ಇದು ಸತ್ಯ ಅನ್ನೋದಾದರೆ ವೈವಿಧ್ಯತೆಯಲ್ಲಿ ಏಕತೆ, ವೈವಿಧ್ಯತೆಯಲ್ಲಿ ಏಕತೆ ಹಾಗೆ ಹೇಳುವ ಅಷ್ಟೂ ಪುಸ್ತಕಗಳನ್ನು ತಗೊಂಡೋಗಿ ಬೆಂಕಿಗಿಡಬೇಕು, ಬೆಂಕಿಗಿಡಬೇಕು. ಅಥವಾ ಈ ಮನುಷ್ಯ ಈ ಸಲದ ಚುನಾವಣೆಯಲ್ಲಿ ಒಂದು ಮೈತ್ರಿಕೂಟ ಮಾಡ್ಕೊಂಡು ಅದಕ್ಕೆ ಇಂಡಿಯಾ ಅಂತ ಹೆಸರಿಟ್ಟರಲ್ರಯ್ಯ, ನಿಮಗೇನು ಬುದ್ಧಿ ಇದೆಯಾ ಅಂತ ಕೇಳಬೇಕು. ತಮ್ಮ ಮೈತ್ರಿಕೂಟದ ನಾಯಕರಿಗೆ ಕೇಳಬೇಕು. I N D I A, India ಯಾಕಿಟ್ರಿ ಅದನ್ನು? ನಂಗೆ ಕೆಟ್ಟ ಕೆಟ್ಟ ಶಬ್ದ ಬರ್ತಾ ಇದೆ ಇಂಥ ಸಂದರ್ಭದಲ್ಲಿ, I am controlling myself. ಯಾಕಿಟ್ರಿ ಅಂತ ಕೇಳಬೇಕು. ಭಾರತ ಅನ್ನೋದು ಒಂದು ದೇಶವೇ ಆಗಿರಲಿಲ್ಲ. ಒಂದು ದೇಶ ಅಂದರೆ ಒಂದು ಭಾಷೆ ಇರಬೇಕಂತೆ, ಒಂದು ಸಂಸ್ಕೃತಿ ಇರಬೇಕಂತೆ, ಹಾಗಿದ್ದದ್ದು ಒಂದು ದೇಶ ಅಂತೆ. ಆ ಲೆಕ್ಕಾಚಾರದ ಪ್ರಕಾರ ತಮಿಳುನಾಡೇ ಒಂದು ದೇಶ ಅಂತೆ, ಕೇರಳವೇ ಒಂದು ದೇಶ ಅಂತೆ. ಈ ಸ್ವಾತಂತ್ರ್ಯ ಹೋರಾಟ ನಡೀತಲ್ಲ, ಯಾರ ಸ್ವಾತಂತ್ರ್ಯಕ್ಕಾಗಿ ನಡೆದ ಹೋರಾಟ ಅದು? ತಮಿಳುನಾಡಿನ ತಮಿಳುನಾಡು ದೇಶದ ಸ್ವಾತಂತ್ರ್ಯಕ್ಕಾಗ, ಕೇರಳ ದೇಶದ ಸ್ವಾತಂತ್ರ್ಯಕ್ಕಾಗ? ಇದೊಂದು political ಕಲ್ಟ್ ಇದೆಯಲ್ಲ, ಈ ಕಲ್ಟು ಈ ದೇಶವನ್ನು ಒಡೆಯೋ ತನಕ ನಾವು ಸಮಾಧಾನವಾಗಿ ಕೂತ್ಕೊಳ್ಳೋದಿಲ್ಲ ಅಂತ ನಿರ್ಧಾರ ಮಾಡ್ದಂಗೆ ಕಾಣಿಸ್ತಾ ಇದೆ ಇದು. ನಿರ್ಧಾರ ಮಾಡ್ಕೊಂಡೇ ನಿಂತ್ಕೊಂಡಂಗೆ ಕಾಣಿಸ್ತಾ ಇದೆ ಇದು. ಮತ್ತೆ ಹೋಗ್ತಾರೆ ಇವರು ಇನ್ನೊಂದು ತಿಂಗಳಲ್ಲಿ ಓಟ್ ಕೇಳೋದಕ್ಕೆ.
ಜನ ಓಟ್ ಹಾಕ್ತಾರ? I am surprised surprised. ದೇಶನೇ ಅಲ್ಲ ಇದು, ದೇಶನೇ ಅಲ್ಲ ಇದು. ಒಂದು ಭಾಷೆ ಇರಬೇಕು, ಒಂದು ಸಂಸ್ಕೃತಿ ಇರಬೇಕು. ಈ ದೇಶದ ಹೆಮ್ಮೆನೇ ಅದಲ್ವಾ? ನಾವೆಲ್ಲ ಹೊರಗಡೆ ಹೋದಾಗ ಕೇಳ್ತೀವಿ, ಭಾರತದ ಭಾಷೆ ಯಾವುದು ಅಂದರೆ ಹತ್ತೊಂಬತ್ತು ಸಾವಿರ ಭಾಷೆ ಇದಾವೆ ನಮ್ಮಲ್ಲಿ ಅಂತ. ಅಂದರೆ ಹತ್ತೊಂಬತ್ತು ಸಾವಿರ ದೇಶಗಳಿದಾವೆ ಅಂತ ಅರ್ಥನ ಭಾರತದಲ್ಲಿ. ತಮಿಳುನಾಡೇ ಒಂದು ದೇಶ ಅಂತನಲ್ಲ ಈ ಪುಣ್ಯಾತ್ಮ. I don't know, ತಮಿಳುನಾಡಿನ ಒಳಗಡೆ ಡೈಲೆಕ್ಟ್ಸ್ ಗೊತ್ತಿಲ್ಲಪ್ಪ. ಈ karnataka ರಾಜ್ಯ ಇದೆ, ಕೊಡಗಿಗೆ ಹೋದರೆ ಕೊಡವ ಭಾಷೆ ಮಾತಾಡ್ತಾರೆ, ದಕ್ಷಿಣ ಕನ್ನಡಕ್ಕೆ ಹೋದರೆ ತುಳು ಮಾತಾಡ್ತಾರೆ. ಕನ್ನಡದಲ್ಲೂ ಎಷ್ಟೊಂದು ವೈವಿಧ್ಯಗಳಿದ್ದಾವೆ, ಕನ್ನಡದಲ್ಲೂ ಎಷ್ಟೊಂದು ವೈವಿಧ್ಯ. ಲಂಬಾಣಿಗಳಿಗೆ ಅವ್ರದ್ದೇ ಭಾಷೆ ಇದೆ. ಹಂಗಿದ್ರೆ karnataka ಒಂದು ರಾಜ್ಯವೇ ಅಲ್ಲ ಅನ್ನೋದಕ್ಕಾಗತ್ತಾ? ಒಂದು ರಾಜ್ಯನೇ ಅಲ್ಲ ಅನ್ನೋನ್ವೇನ್ರಿ karnataka? ಒಂದು ಸಂಸ್ಕೃತಿ ಕೂಡ ಅಲ್ಲ ಇದು. ಅಲ್ಲಿ ಕರಾವಳಿಗೆ ಹೋದರೆ ಕೊರಗಜ್ಜನ ಪೂಜೆ ಆಗುತ್ತೆ, ಅಲ್ಲಿ ದೈವಗಳೇ ಬೇರೆ ಇದ್ದಾವೆ. ಆ ದೈವಗಳಿಗೂ ಬೆಂಗಳೂರು ಮೈಸೂರಿನ ದೈವಗಳಿಗೂ ಅಜಗಜಾಂತರ ವ್ಯತ್ಯಾಸ. ಇಲ್ಲಿನ ದೈವಗಳಿಗೂ ಹುಬ್ಬಳ್ಳಿ ಧಾರವಾಡದ ದೈವಗಳಿಗೂ ಅಜಗಜಾಂತರ ವ್ಯತ್ಯಾಸ. ಹುಬ್ಬಳ್ಳಿ ಧಾರವಾಡದ ದೈವಗಳಿಗೂ ಬೀದರ್ ಕಲಬುರಗಿಯ ದೈವಗಳಿಗೂ ಅಜಗಜಾಂತರ ವ್ಯತ್ಯಾಸ. ಹಂಗಾದ್ಮೇಲೆ ಒಂದು ರಾಜ್ಯ ಅಂತ ಕರಿಯೋದು ಹೆಂಗಿದ್ನ ಹಂಗಿದ್ರೆ? ಹೊಟ್ಟೆಗೆ ಅನ್ನ ತಿನ್ನೋರು ಆಡೋ ಮಾತಾ ಇದು, ಹೊಟ್ಟೆಗೆ ಅನ್ನ ತಿನ್ನೋರು ಆಡೋ ಮಾತಾ ಇದು. ಭಾರತ ಅನ್ನೋದು ಒಂದು ದೇಶವೇ ಅಲ್ಲ ಅನ್ನೋದಾದ್ರೆ ಮಹಾಭಾರತ ಹೆಂಗಿತ್ತು ಅಂತ ನನ್ನ ಪ್ರಶ್ನೆ. ಮಹಾಭಾರತ ಹೆಂಗಿತ್ತು? ಮಹಾಭಾರತದಲ್ಲಿ ಈಗಿರುವಷ್ಟೇ ಇರಲಿಲ್ವಲ್ಲ ಭಾರತ, ಈಗಿರುವಷ್ಟೇ ಇರಲಿಲ್ಲ. ಕಂದಹಾರ ಗಾಂಧಾರಿಯ ಊರು, ಈಗ ಅಫ್ಘಾನಿಸ್ತಾನದಲ್ಲಿದೆ. ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ, ಅದು ಬಹಳ ಇಂಟ್ರೆಸ್ಟಿಂಗ್ ಕಥೆ ಅದು. ಬಲೂಚಿಗಳ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ, ಭಾರತ ನಮಗೆ ಸಹಾಯ ಮಾಡುತ್ತೆ ಅನ್ನೋ ಭರವಸೆಯಲ್ಲಿದ್ದಾರೆ. ಅಲ್ಲಿ ಹಿಂಗ್ಲಜ್ ಮಾತಾ ದೇವಸ್ಥಾನ ಇದೆ. They are protecting it, ಅವ್ರು ರಕ್ಷಣೆ ಮಾಡ್ತಿದ್ದಾರೆ ಅದನ್ನು. ಹಿಂಗ್ಲಜ್ ಮಾತಾ ದೇವಸ್ಥಾನ ಅದು ಪಾರ್ವತಿಯ ದೇಹದ ಒಂದು ತುಣುಕು ಬಿದ್ದಂಥ ಜಾಗ ಅನ್ನೋದು ನಂಬಿಕೆ. ಆ ಉಳಿದ ದೇವಸ್ಥಾನಗಳು ಭಾರತದ ತುಂಬ ಇದ್ದಾವೆ. ರಾಮೇಶ್ವರಂಗೆ ಭೇಟಿ ಕೊಡದ ಹೊರತು ಕಾಶಿ ಯಾತ್ರೆ ಪೂರ್ತಿಯಾಗೋದಿಲ್ರಿ. ಈ ಮನುಷ್ಯ ದೇಶನೇ ಇಲ್ಲ ಅಂತಾನೆ, ದೇಶ ಇಲ್ಲ ಅಂತಾನೆ ಈ ಮನುಷ್ಯ. ಯಾವತ್ತು ಕನ್ಯಾಕುಮಾರಿಯ ಜನ ಕಾಶಿಗೆ ಹೋಗೋದಕ್ಕೆ ವೀಸಾ ತಗೊಳ್ಬೇಕಾದ ಪರಿಸ್ಥಿತಿ ಯಾವಾಗಿತ್ತು ಈ ದೇಶದಲ್ಲಿ? ಯಾವಾಗಿತ್ತು ಈ ದೇಶದಲ್ಲಿ? ನೀವು ಸಂಸ್ಕೃತಿಗಳ ಆಧಾರದ ಮೇಲೆ, ಭಾಷೆಗಳ ಆಧಾರದ ಮೇಲೆ, ಉಡುಗೆ ತೊಡುಗೆಗಳ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡ್ತೀರಿ ಅನ್ನೋದಾದರೆ ಬರೀ ಮೂವತ್ತು ರಾಜ್ಯಗಳ ದೇಶನ ಇದು? ಮೂವತ್ತು ರಾಜ್ಯಗಳ ದೇಶನ ಇದು?
ನನಗೆ ಆಶ್ಚರ್ಯ ಆಗೋದು, ಇಂಥವರನ್ನು ಇನ್ನೂ ಸಹಿಸಿಕೊಳ್ಳಲಾಗ್ತಾ ಇದೆ ಈ ದೇಶದಲ್ಲಿ. ದೇಶ ವಿಭಜಿಸುವ ಸ್ಪಷ್ಟ ಹುನ್ನಾರ ಇದು, ಸ್ಪಷ್ಟ ಹುನ್ನಾರ. ಆ ದ್ರಾವಿಡ ದ್ರಾವಿಡ ಅಂತ ಶು ಮತ್ತೆ ಯಾವತ್ತಾರು ಮಾತಾಡೋಣ ಒಂದು ದಿವಸ ಇದರ ಬಗ್ಗೆ ವಿವರವಾಗಿ. ದ್ರಾವಿಡ ರಾಷ್ಟ್ರ ಮಾಡೋದಕ್ಕೆ ಹೊರಟಿದ್ರು ಇವರು, ದಕ್ಷಿಣ ಭಾರತದ ರಾಷ್ಟ್ರ ರಾಜ್ಯಗಳನ್ನು ಸೇರಿಸ್ಕೊಂಡು. ಹಾಗಿದ್ರೆ ಇಲ್ಲೂ ಇಲ್ಲಪ್ಪ ಒಂದೇ ಭಾಷೆ, ಒಂದು ರಾಷ್ಟ್ರ ಹೆಂಗಾಗತ್ತೆ? ಇಲ್ಲೂ ಒಂದೇ ಉಡುಗೆ ತೊಡುಗೆ ಇದೆಯಾ? ಇಲ್ಲೂ ಒಂದೇ ಆಹಾರ ಪದ್ಧತಿ ಇದೆಯಾ? ಹೆಂಗೊಂದು ರಾಷ್ಟ್ರ ಆಗುತ್ತೆ? ನನಗೆ ಇವರ ಮಾತುಗಳನ್ನು ಕೇಳ್ತಾ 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 ಪ್ರಾದೇಶಿಕ ರಾಜಕಾರಣ ಡೆಸ್ಪರೇಟ್ ಆದಾಗ ಈ ತಿರುವು ತೆಗೆದುಕೊಂಡು ಬಿಡಬಹುದಾ ಅನ್ನೋ ಸಂಶಯ ಬರುತ್ತೆ ಒಂದೊಂದ್ಸಲ. ಪ್ರಾದೇಶಿಕ ರಾಜಕಾರಣ ಡೆಸ್ಪರೇಷನ್ ಅದು ಇಲ್ಲಿಗೆ ಬಂದ್ಬಿಡುತ್ತಾ ಅಂತ ಹಾಗೆ ಅನ್ಸುತ್ತೆ. ಅದನ್ನು ಅದನ್ನು ಹೊರತುಪಡಿಸಿ ಇನ್ನೇನಿದೆ? ಇವರಿಗೆ ಉತ್ತರ ಭಾರತದಲ್ಲಿ ಹೋಗಿ ಅಥವಾ ಇನ್ಯಾವುದೋ ಬೇರೆ ರಾಜ್ಯದಲ್ಲಿ ಹೋಗಿ ಓಟ್ ಕೇಳಬೇಕು ಅಂತಿಲ್ಲ. ಓಟ್ ಹಾಕಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು? ತಮ್ಮ ರಾಜ್ಯದ ಮತದಾರರಿಗೆ ತಾವು ಮಾತಾಡೋಣ. ಆ ಮನಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದಾರೆ, ಆ ಮನಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದಾರೆ. ಅಸಹ್ಯದ ಪರಮಾವಧಿ. ಅಸಹ್ಯ ಅಷ್ಟೇ ಅಲ್ಲ, ಅಪಾಯಕಾರಿ, ಅಪಾಯಕಾರಿ.